ಹಲೋ.
ಅಲ್ಲ, ಹೇಳಿ ಸರ್, ಇನ್ನೂ ಡಿ- ಇನ್ನೂ ಡಿಸೈಡ್ ಮಾಡ್ತೀರಾ?
ಏನಂತ ಕೇಳಿದ್ರಿ, ಕೇಳಿಸ್ಲಿಲ್ರಿ ನಮಗ.
ಅಂದ್ರೆ ಯಾವ ರೀತಿ ಸರ್?
ಆಗ್ಲೇ ಏನ್ ಹೇಳಿದ್ರಿ ನೀವ, ಕೇಳಿಸ್ಲಿಲ್ರಿ.
ಯಾವಾಗ ಸರ್?
ಆ ಇನ್ಕಾಳೆ ಹೇಳಿದ್ರಲ್ಲೇ.
ಅದೇ ಸರ್, ಇನ್ನ ಈಗ ನಾನು ಕೇ- ಕೇಳಿದೆ ನಿಮಗೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸಪೋರ್ಟ್ ಮಾಡ್ತೀರಾ ಅಂತ.
ನೀವು ಪಕ್ಷದ ವತಿಯಿಂದ ಮಾಡ್ತಾ ಇರೋದು ಕಾಲು?
ಹೌದು ಸರ್.
ಹ್ಮ್ ಈಗ ಪಕ್ಷದ ಪ್ರಚಾರ ಮೊಬೈಲ್ ನನ್ನ ನಂಬರ್ನ ಯಾರು ಕೊಟ್ರು ನಿಮ್ಗೆ?
ನೀವು ಸರ್ ತಮ್ಮಣ್ಣ ಲಕ್ಷ್ಮಣ್ ನೀವೇನಾ?
ಹೌದು ರೀ, ನಾನೇ. ಆದ್ರೆ ನನ್ನ ನಂಬರ್ ನನ್ನ ನಂಬರ್ನ ನನ್ನ ನಂಬರ್ನ ಯಾರು ಕೊಟ್ರು ಸರ್ ನಿಮ್ಗೆ?
ಹಾ ಸರ್, ನೀವು ಸರ್ ಕೇಳಿ ಕೇಳಿ. ಸರ್, ನೀವು ಪಿ ಹಾ, ಅದೇ ಕೇಳ್ತೀನಿ, ಯಾರು ಕೊಟ್ಟರೆ ಕೇಳ್ತೀನಿ. ಪಿ ಎಂ ಸರ್ ಯೋಜನೆ ಸಿಕ್ಕಿದೆ ಸರ್ ನಿಮಗೆ?
ಆ, ಅದು ಸಿಕ್ಕಿದೆ.
ಹಾ, ಅದು ಸಿ ಅದು ಯಾವ ಸರ್ಕಾರ ಸರ್?
ಅದು ಭಾರತ್ ಸರ್ಕಾರದ್ದು.
ಭಾರತದಲ್ಲಿ ಯಾವ ಪಕ್ಷ ಇದೆ ಸರ್? ಬಿಜೆಪಿ ಸರ್ಕಾರ ಇದೆಯಲ್ಲ.
ಅಲ್ಲ, ಇಲ್ಲ ಸರ್, ಸರ್ಕಾರ ಬೇರೆ ಪಕ್ಷ ಬೇರೆ ಸರ್. ಸರ್ಕಾರ ನನ್ನ ಒಂದು ನಂಬರ್ನ ಯಾವುದೇ ಒಂದು ಪಕ್ಷಕ್ಕೆ ಕೊಡೋ ಹಾಗಿಲ್ಲ.
ಹಾಗೇನ್ ಕೂಡ ಇದೆ ಸರ್, ಬಿಜೆಪಿ ಸರ್ಕಾರದ ಸರ್, ಬಿಜೆಪಿ ಒಂದು ಕಾ- ಜನರಿಗೆ ಮಾತಾಡ್ಸ್ಬೋದು ಸರ್ ಯಾವ ಯೋಜನೆ ಬಗ್ಗೆ.
No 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 sir, you are wrong. ಏನಂತ ಅಂದ್ರೆ ಈಗ ಸರ್ಕಾರ ಭಾರತದ ಪಕ್ಷದ ಮೇಲೆ ಇರಲ್ಲ ಅದು.
ಹಾ
ಸರ್ಕಾರ ಪಕ್ಷವನ್ನ ಆಯ್ಕೆ ಮಾಡಿದ್ಮೇಲೆ ಸರ್ಕಾರ ಒಂದು ಬೇರೆನೆ. ಸರ್ಕಾರ ಆಡಳಿತದ ಒಂದು ಅಂಗ ಅದು.
ಸರಿ
ಆಡಳಿತ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದಲ್ಲಿ ಸರ್ಕಾರ ಶಾಸಕಾಂಗದಲ್ಲಿ ಬರೋದ್ರಿಂದ ಯಾವುದೇ ಒಬ್ಬರ ನಂಬರ್ ಅನ್ನು ಪರ್ಸನಲ್ ಆಗಿ ಯೂಸ್ ಮಾಡ್ಕೊಂಡು ಯಾವುದೇ ಪಕ್ಷ ಕಾಲ್ ಮಾಡೋ ಹಾಗಿಲ್ಲ.
ಸರ್, ಈಗ ಹಾ ಸರ್, ನೀವು ಎಕ್ಸಾಂಪಲ್ ನೀವು ಹೋಗಿ ನಿಮ್ಮ ಊರಿನಲ್ಲಿ ಕೇಳಿ ಸರ್, ಈಗ ಕಿಸಾನ್ ಸಮ್ಮಾನ್ ನಿಧಿ ಯಾವ ಸರ್ಕಾರ ಅಂದ್ರೆ ಹೇಳ್ತಾರೆ ಸರ್ ಬಿಜೆಪಿ ಸರ್ಕಾರದ ಅಂತ.
ಆ, ಹೌದು ಸರ್, ಅದ್ ನಮಗ್ ಗೊತ್ತು ಸರ್.
ಯಾರು?
ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಪಕ್ಷ ಅಂತ ಗೊತ್ತು.
ಹಾ
ಬಿಜೆಪಿ ಪಕ್ಷದ ವತಿಯಿಂದ ನೀವು ಕಾಲ್ ಮಾಡಿದಿರಲ್ಲ, ಈಗ ಸರ್ಕಾರದ ವತಿಯಿಂದ ಕಾಲ್ ಮಾಡಿ ಯಾವುದೇ ಒಂದು ಹಾ
ಬಿಜೆಪಿ ಬಿಜೆಪಿ ರಾಜ್ಯ ಕಚೇರಿ ಸರ್. ಬಿಜೆಪಿ ರಾಜ್ಯ ಕಚೇರಿ ಸರ್, ಬೆಂಗಳೂರಿಂದ.
ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಮುಖಾಂತರ ಓಟ್ ಹಾಕಿ. ನೀವು ವಿಚಾರ ನೋಡ್ಬೇಡಿ, ಅವ್ರ ಏನ್ ಹೇಳ್ತಾರೆ, ಅವ್ರ ಏನ್ ಕೆಲಸ ಮಾಡ್ತಾರೆ, ಅವ್ರ ಏನ್ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಅವ್ರು ಯಾವ ರೀತಿ ಒಂದು ಬಜೆಟ್ ನ ಮಂಡಿಸ್ತಾರೆ, ಅದನ್ನೆಲ್ಲಾ ನೋಡ್ದೇನೆ ನೀವು ಅಭಿಮಾನದಿಂದ ಓಟ್ ಹಾಕಿ ಅಂತೀರಾ ಸರ್.
ಹ್ಮ್ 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 ಹಾ ಹಾ ಅಭಿಮಾನಿ ಇಲ್ಲ ಸರ್, ದೇಶದ ಒಂದು ಅಭಿವೃದ್ಧಿ ಆಗ್ತಿದೆ. ಈಗ ಎಕ್ಸಾಂಪಲ್ ಸರ್, ಈಗ ನರೇಂದ್ರ ಮೋದಿ ಸರ್ಕಾರದಲ್ಲಿ ನಿಮಗೆ ಹೇಗಿದೆ ಸರ್?
ನಮಗೆ ಹೇಗಿದೆ ಅಂದ್ರೆ ಸರ್, ಈಗ ನಾನು ನನಗೆ ಹೆಂಗ್ ಬೇಕು ಅಂದ್ರೆ ನಾನ್ ಮನೆ ಹೊರಗೆ ಹೋದ್ರೆ ನನಗೆ ಒಂದು ಆ, ನಾನು ಕೆಲ್ಸಕ್ಕೆ ಹೋಗಕ್ಕೆ, ನಾನು ಹೊಲಕ್ಕೆ ಹೋಗಕ್ಕೆ, ಗದ್ದೆಗೆ ಹೋಗಕ್ಕೆ ರೋಡ್ ಚೆನ್ನಾಗಿರ್ಬೇಕು.
ರೋಡ್ ರೋಡ್ ಚೆನ್ನಾಗಿರ್ಬೇಕು. ಹಾ, ಓಕೆ, ಮತ್ತೆ
ರೋಡ್ ಚೆನ್ನಾಗಿರ್ಬೇಕು ನನಗೆ ಒಂದು. ಈಗ ನಾನು ನಮ್ಮ ಊರಲ್ಲಿ ಹೋಗ್ತಾ ಇರ್ತೇನೆ, ನಮ್ದು ನಂದಗಾಂವ್, ನಮ್ದು ಈ ಕಡೆ ಕೊಡಗಾನೂರ್ ರೋಡ್ ಹತ್ರ ಮನೆ ಬರ್ತಾ ಇದೆ.
ಹ್ಮ್
ಕೊಡಗಾನೂರ್ ರೋಡ್ ಅಲ್ಲಿ ಹೋಗ್ತಾಗ ನನ್ನ ಬ- ಬೀದಿ ಬದಿ ಎಲ್ಲ ಆ, ಮಂದಿ ಸಂಡಾಸ್ ಮಾಡ್ಕೊತ ಕೂತಿರ್ತಾರೆ.
ಹಾ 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 ಅದೇ
ಇದ ಇದನ್ನ ನೋಡಿ ನಾವು ಒಂದು ಹೊರದೇಶದ ಏನೋ ಒಂದು ಯಾವ್ದೋ ಒಂದ್ರಲ್ಲಿ ವಿಡಿಯೋ ನೋಡ್ತೀವಿ ನಾವು. ಆಗ ಎಲ್ಲೂ ಕೂಡ ಈಗ ಹೊರಗ ರೋಡ್ ದಂಡಿಗೆ ಒಂದು ಮಲಮೂತ್ರವನ್ನು ಮಾಡುವಂತ ಎಲ್ಲೂ ಕೂಡ ಸಿಸ್ಟಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಪರ್ಫೆಕ್ಟ್ ಆದಂತ ಒಂದು ಆ, ಸ್ವಚ್ಛ ಒಂದು ಅದನ್ನ ಯಾವತ್ತು ಇಂಪ್ರೂವ್ಮೆಂಟ್ ಮಾಡ್ಕೊಂತ ಅವತ್ತು ಯಾವತ್ತು ಮಾಡಿಫೈ ಮಾಡ್ಕೊಂತ ಇರೋ ಶೌಚಾಲಯಗಳು ಬೇಕು.
ಹಾ ಸರ್, ಈಗ ಸರ್ ಸರ್ ಒನ್ ಪಾಯಿಂಟ್ ಒಂದ್ ನಿಮಿಷ ಸರ್.
ಆಮೇಲೆ ಈಗ ನಮ್ಮೂರಲ್ಲಿ ಈಗ ಸರ್ಕಾರಿ ಶಾಲೆ ಇದೆ.
ಈಗ ಸ್ವಚ್ಛ ಬಗ್ಗೆ ಅಂತ.
ನಾನು ನಿಮ್ಗೆ ಬೇಕಾದ್ರೆ ವಾಟ್ಸಪ್ ನಲ್ಲಿ ಫೋಟೋ ಹೊಡೆದ್ ಬಿಡ್ತೀನಿ. ಯಾವ ರೀತಿ ಆಗಿದೆ ಅಂದ್ರೆ ಆ, ಹಂಚು ಒಡೆದೋಗಿದೆ ಸರ್. ಈಗ ಮೂರು ಎರಡು ವರ್ಷದ ಹಿಂದೆ ಮಳೆ ಆಗಿತ್ತು, ಹೋದ ವರ್ಷ ಮಳೆನೇ ಆಗಿಲ್ಲ ಬಿಡಿ. ಎರಡು ವರ್ಷದ ಹಿಂದೆ ಮಳೆ ಆಗಿ ಹಂಚು ಪತ್ ಪತ್ರಾಸ್ ಹಾರಿ ಹೋಗಿದೆ.
ಹ್ಮ್
ಅದು ಯಾ ಇನ್ನೂ ಕೂಡ ಇಂಪ್ರೂವ್ ಆಗಿಲ್ಲ. ಆ, ಮಕ್ಕಳು ಏನಿದೆ, ಒಂದು ಅರವತ್ತು ಜನ ಒಂದೇ ಒಂದು ಕ್ಲಾಸ್ ಅಲ್ಲಿ, ಒಂದು ಇಪ್ ಮೂವತ್ತು ಜನರ ಕ್ಲಾಸ್ ಅಲ್ಲಿ ಅರವತ್ತು ಜನ ಕೂತ್ ಕಲಿತಾ ಇದ್ದಾರೆ.
ಹಾ
ಆ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ಬೋದು, ಅದನ್ನ ನೀವು ರಿಪೋರ್ಟ್ ಮಾಡ್ಬೇಕು. ಅದನ್ನ ನೀವು ಆ ಮಕ್ಕಳಿಗೆ ಹೋಗಿ ಯಾವ ರೀತಿ ನಿಮ್ಗೆ ತೊಂದರೆ ಆಗ್ತಾ ಇದೆ, ಅದನ್ನ ಯಾ- ಯಾವ ರೀತಿ ನಿಮ್ಗೆ ಅವನ್ನ ಸಹಾಯ ಮಾಡ್ತೀವಿ ಅನ್ನೋದನ್ನ ಅಲ್ಲಿ ನೀವು ಕಾಲ್ ಮಾಡೋದ್ ಬಿಟ್ಟು ಈ ಎರಡ್ ಸಾವಿರ ಏನ್ ಕಳಿಸ್ತಾ ಇದ್ದೀರಾ, ಇವ್ರಿಗೆ ನೀವು ಕಾಲ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂರ್ಬೋದಾ?
ಹಾ ಹಾ ಇಲ್ಲ ಸರ್, ಈಗ ನಿಮಗೆ ನಾ ಕಾಲ್ ಮಾಡಿದೆ ಅಂತ ಸರ್ ಎರಡು ಸಾವಿರ ರೂಪಾಯಿಗೋಸ್ಕರ ಅಲ್ಲ ಸರ್. ನಿಮ್ಮ ಒಂದು ಊರಿನಲ್ಲಿ ಏನೋ ಸಮಸ್ಯೆ ಇದ್ರಿಗೂ ಹೇಳ್ಬೋದು ಅಂತ ನಾ ಹೇಳಿದಿಲ್ಲ ಸರ್ ಇವಾಗ.
ಅದೇ ಸರ್, ಇವೆಲ್ಲ ಸಮಸ್ಯೆನೆ ಸರ್. ಈಗ ನಾವು ಈಗ ನಮ್ಮ ಊರಲ್ಲಿ ಆ, ಊರಿನ ಜನ ಏನಿದ್ದಾರೆ ಊರಲ್ಲೇ, ಅಂದ್ರೆ ಒಂದು ಈಗ ನಗರ ಪ್ರದೇಶದಲ್ಲಿ ಊರಲ್ಲಿ ನಮ್ಮಲ್ಲಿ ಈಗ ಒಂದು ಹತ್ತು ಸಾವಿರ ನಮ್ ಗ್ರಾಮ ಪಂಚಾಯತಿಗೆ ಓಟ್ ಇದೆ.
ಹಾ ಹಾ ಅದೇ ಹ್ಮ್
ಅದರಲ್ಲಿ ಒಂದು ಮೂರ್ ಸಾವಿರ ಜನ ಊರಲ್ಲಿ ಇದ್ದಾರೆ ಸರ್.
ಹಾ ಅಂದ್ರೆ ಉದ್ಯೋಗ ಕೊರತೆ.
ಆಯ್ತಾ? ಆ, ಮೂರ ಊರ್ ಮೂರ್ ಸಾವಿರ ಜನ ಊರಲ್ಲಿ ಇದ್ದಾರೆ. ಅವ್ರಿಗೆ ಒಂದು ಶೌಚಾಲಯ ಕಟ್ಸಕ್ಕೆ ಅವ್ರಿಗೆ ಜಾಗ ಇಲ್ಲ. ಮೊದಲಿಗೆ ಸಾರ್ವಜನಿಕ ಶೌಚಾಲಯವನ್ನ ಮಾಡಿಸಿ ಅಂತ ನಾವು ಹೇಳ್ಬೇಕಾದ್ರೆ ಪಂಚಾಯತಿಯಲ್ಲಿ ಒಂದು ತಗೊಳ್ತಾ ಇಲ್ಲ ಅದನ್ನ.
ಹೌದು, ಜಾಗ ಅಲ್ವಾ? ಹೌದಾ? ಇಲ್ಲ ಸರ್, ಈಗ ಸರ್ಕಾರದಿಂದ ಅಂತೂ ಹದಿನಾಲ್ಕು ಕೋಟಿ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ ಸರ್ ಹಳ್ಳಿ ಪ್ರದೇಶದಲ್ಲಿ.
ಆ ಸರ್, ಅದು ನಿಮ್ಗೆ ಪ್ರಾಪರ್ ಆಗಿ ಇಲ್ಲಿ ನೀವು ಗ್ರೌಂಡ್ ಲೆವೆಲ್ ಅಲ್ಲಿ ಬಂದು ನೀವು ನೋಡಿಲ್ಲ. ಬರೀ ಮೇಲಿಂದ ದುಡ್ಡು ಕಳಿಸ್ತೀರಾ, ಅದನ್ನ ಮಾತ್ರ ಲೆಕ್ಕ ಹಿಡಿತೀರಲ್ವಾ?
ಹಾ ಹಾ
ಗ್ರೌಂಡ್ ಲೆವೆಲ್ ಅಲ್ಲಿ ಏನ್ ಆಗ್ತಾ ಇದೆ, ಏನ್ ಇಂಪ್ರೂವ್ ಆಗ್ತಾ ಇದೆ, ಅದನ್ನ ಕೂಡ ನೀವು ಕ್ವಾಲಿ ಇಂಪ್ರೂವ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಲ್ವಾ ಸರ್?
ಹ್ಮ್ ಹಾ ಓಕೆ ಸರ್, ಈಗ ನಿಮ್ದು ಏನು ಸಮಸ್ಯೆ ಅಂದ್ರೆ ನನಗೆ ಗೊತ್ತಾಯ್ತು ಸರ್. ಈಗ ನಿಮ್ಮ ಒಂದು ಊರಿನಲ್ಲಿ ರೋಡಿನ ವ್ಯವಸ್ಥೆ ಬೇಕು, ಗುಡ್ ಎಜುಕೇಶನ್ ಅಂದ್ರೆ ಸ್ಕೂಲ್ ಬೇಕು, ಮತ್ತು ಉದ್ಯೋಗ ಕೊರತೆ ಇದೆ, ಮತ್ತು ಒಂದು ಸ್ವಚ್ಛ ಭಾರತ ಅಂದ್ರೆ ಶೌಚಾಲಯ ಬೇಕು ಸರ್.
ಹಾ ಸರ್, ಶಿಕ್ಷಣ ಆ, ಶಿಕ್ಷಣ ಬೇಕು, ಆರೋಗ್ಯ ಸರ್, ಆರೋಗ್ಯ ಇಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಇದೆ ಸರ್, ಗರ್ಭಿಣಿ ಆಸ್ಪತ್ರೆ.
ಆರೋಗ್ಯ ಸರ್. ಸ್ವಲ್ಪ ನಿಮ್ಮ ಊರು ಹೇಳಿ ಸರ್ ಸ್ವಲ್ಪ.
ನಮ್ಮೂರು ಸರ್ ನಂದಗಾಂವ್.
ನಂದಗಾಂವ್ ಸರ್.
ಹಾ, ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆ, ಅಥಣಿ ತಾಲೂಕು, ನಂದಗಾಂವ್ ಸರ್.
ಓಕೆ ಸರ್. ಹಾ ನಂದಗಾಂವ್ ಸರ್.
ಹ್ಮ್ ಸರ್, ಹಾಗೆ ನಾನು ಇನ್ನೊಂದು ಸಲಹೆ ಕ- ಒಂದೇ ಒಂದು ನಿಮಿಷದಲ್ಲಿ ಒಂದು ಸಲಹೆ ಕೊಡ್ತೀನಿ.
ಓಕೆ. ಹ್ಮ್
ಈಗ ಮೋದಿ ಅವರಿಗೆ ನೀವು ತಿಳಿಸಿ, ಯಾವ ರೀತಿ ಆದ್ರೂ ಮೇಲ್ ಮುಖಾಂತರ ಆದ್ರೂ ಯಾವ ರೀತಿ ಬೇಕಾದ್ರೂ ತಿಳಿಸಿ. ನಮ್ಮ ಒಂದು ಪ್ರಜಾಕೀಯ ಪಕ್ಷ ಅಂತ ಇದೆ ಸರ್, ನಿಮ್ಗೆ ಗೊತ್ತಲ್ವಾ?
ಹಾ ಪ್ರಜಾಪ್ರಭುತ್ವ ಇದೆ, ಹೌದು.
ಪ್ರಜಾಪ್ರಭುತ್ವ ಇದೆ ಸರ್, ಪ್ರಜಾಕೀಯ ಪಕ್ಷ, ಉತ್ತಮ ಪ್ರಜಾಕೀಯ ಪಕ್ಷ ಅಂತ.
ಪ್ರಜಾಕೀಯ ಪಕ್ಷ ಪಕ್ಷ ಹಾ
ಹ್ಮ್. ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಒಂದು ಕ್ರಿಯೇಟ್ ಆಗಿದೆ. ಅದರಲ್ಲಿ ಯಾವ ರೀತಿ ವಿಚಾರ ಅಂದ್ರೆ S O P, standard operating procedure ಅಂತ ಇದೆ ಸರ್.
ಹಾ
ಆಮೇಲೆ A R T, A R T ಅಂದ್ರೆ ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ ಅಂತ ಇದೆ.
ಹಾ
ಅದನ್ನ ನೀವು ಯಾವ ರೀತಿಯಾಗಿ ಒಂದು ಮ- ಅಳವಡಿಸ್ಕೊಳ್ಬೇಕಂತ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಅಳವಡಿಸ್ಕೊಂಡ್ರೆ ನಾನು ಈಗ ಎಂ ಪಿ ಎಲೆಕ್ಷನ್ಗೆ ಬರೋ ಒಂದು ಎಂ ಪಿ ಎಲೆಕ್ಷನ್ಗೆ ಬಿಜೆಪಿಗೆ ವೋಟ್ ಹಾಕ್ತೀನಿ ಸರ್.
ಓಕೆ ಸರ್.
ಅದನ್ನ ಅಳವಡಿಸ್ಕೊಳಕ್ ಆಗತ್ತಾ ಅಂತ ನೀವು ಮೋದಿ ಅವರಿಗೆ ಕೇಳ್ಬೇಕು ಸರ್.
ಈ ಎರಡು ಟಿ ಹ್ಮ್ ಇಲ್ಲ ಸರ್, ಈಗ ನೀವು ತಿಳಿಸಿದ್ರೆ ಸರ್, ಆ ಮಾಡೆಲ್ ಬಗ್ಗೆ ನಾವು ತಿಳಿಸ್ತೇವೆ ಸರ್. ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ತೇವೆ ಸರ್.
ಹಾಂ ಹಾಂ ಹ್ಞೂ
ದೇಶಕ್ಕೆ ಇದೊಂದು ಒಳ್ಳೆಯದು, ದೇಶದ ಅಭಿವೃದ್ಧಿಗೋಸ್ಕರ, ದೇಶದ ಜನತೆ ಅಭಿವೃದ್ಧಿಗೋಸ್ಕರ ಇವು ಎರಡು ಮಾಡೆಲ್ ಇಂಪಾರ್ಟೆಂಟ್ ಇವೆ, ಇವು ಅಳವಡಿಸಿ ಅಂತ ನೀವು ಹೇಳ್ತೇವೆ ಸರ್.
ಹಾಂ, ಅದು ಯಾ ಎಲ್ಲಿ ಸಿಗುತ್ತೆ ಅಂದರೆ ಈಗ ಪ್ರಜಾಕೀಯ ಅಂತ ಒಂದು ಆ್ಯಪ್ ಇದೆ ಪ್ಲೇಸ್ಟೋರಲ್ಲಿ, ನಿಮಗೆ ಆ್ಯಪ್ ಸ್ಟೋರಲ್ಲಿ ಸಿಗುತ್ತೆ ಸರ್. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ನೋಡಿ, ನೀವು ತಿಳ್ಕೊಳ್ಳಿ, ನೀವು ಬದಲಾಗಿ, ಹಾಗೆ ಮೋದಿ ಅವರನ್ನು ಬದಲಾಯಿಸಿ.
ಹಾಂ,
ಆದರೆ
ಓಕೆ ಓಕೆ ಸರ್. ಹಾಗೆ ಸರ್, ಇವಾಗ ಮೋದಿ ಸರ್ಕಾರ ಎರಡು ಯೋಜನೆಗಳು ಬಿಡುಗಡೆ ಮಾಡಿದೆ ಸರ್.
okay sir.
ಒಂದು ಪಿ ಎಂ ಸೂರ್ಯೋದಯ, ಮತ್ತೊಂದು ಪಿ ಎಂ ವಿಶ್ವಕರ್ಮದಂತ ಯೋಜನೆಗಳು ಸರ್. ನೀವು ಸಹ ಆನ್ಲೈನ್ ಮೂಲಕ ಅರ್ಜಿ ಹಾಕಿ ಅದರ ಪ್ರಚಾರ ಪಡ್ಕೊಳ್ಳಿ ಸರ್.
ಹಾಂ, okay sir, thank you for that. ನೀವು ಕೂಡ ಬದಲಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆದರೆ ಮೋದಿ ಅವರನ್ನು ಬದಲಾಯಿಸಿ. ನೀವೊಬ್ಬ ದೇಶದ ನಾಗರಿಕರಾಗಿ ನಿಮಗೇನು ಒಳ್ಳೆಯದು ಅಂತ ತಿಳ್ಕೊಂಡು ಓಟ್ ಹಾಕಿ ಸರ್. ದುಡ್ಡುಗೋಸ್ಕರ ಓಟ್ ಹಾಕಬೇಡಿ ಅಂತ ನಿಮಗೂ ಕೂಡ ನಾನು ಹೇಳ್ತಾ ಇದ್ದೀನಿ.
ಸರ್, ದುಡ್ಡು ಅಂತ ಇಲ್ಲ ಸರ್. ಎಂ ಪಿ ಎಲೆಕ್ಷನ್ ಬಂದ್ರೆ ದೇಶದ ಅಭಿವೃದ್ಧಿ ನೋಡಿ, ದೇಶದ ಒಂದು ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ನೋಡಿ ಓಟ್ ಹಾಕೋ ಕೆಲಸ ಇದೆ ಸರ್. ಇದು ಎಂ ಎಲ್ ಎ ಅಂತ ಆಗಿಲ್ಲ ಸರ್ ಇದು.
ಈಗ ನಾನೇ ಹೇಳ್ತೀನಿ ಸರ್, ಇಲ್ಲಿ M P election M P election ಮಾತ್ರ ಹೆಸರು ಗೊತ್ತಾಗುತ್ತೆ. ಎಂ ಪಿ ಮುಂದೆ ನಾಲ್ಕು ವರ್ಷಕ್ಕೆ ಯಾರು ಅಂತಾನೂ ಗೊತ್ತಿರಲ್ಲ ನಿಮ್ಗೆ.
ಹೌದಾ?
ಹಾಂ, ಹೌದು ಸರ್, ಈ ರೀತಿ ಆಗ್ತಾ ಇದೆ.
ಅಂತ ಓಕೆ.
ಆ, ನೀವು ಪ್ರಜಾಕೀಯ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಎಸ್ ಒ ಪಿ ಮತ್ತು ಎ ಆರ್ ಟಿ ಅಂತ ಒಂದು ಎರಡು ಫಂಕ್ಷನ್ ಬರುತ್ತೆ.
ಹಾಂ ಹಾಂ
ಅವುಗಳನ್ನು ಪೂರ್ತಿಯಾಗಿ ಓದಿ ಹಾಗೂ ಪ್ರಜಾಕೀಯದ ಕಾರ್ಯವೈಖರಿ, ರೈಟ್ ಟು ರೀಕಾಲ್ ಇವೆಲ್ಲಗಳನ್ನು ಓದಿ ಓದಿ ತಿಳಿದುಕೊಳ್ಳಿ ಸರ್.
ಓಕೆ ಸರ್. ಹಾಗೆ ಸರ್, ನೀವು ಸಹ ಹಾಗೆ ಸರ್, ನೀವು ಸಹ ದೇಶದ ಅಭಿವೃದ್ಧಿಗೋಸ್ಕರ ಮೋದಿಯವರ ಗೆಲ್ಲಿಸಲು ಕಮಲದ ಗುರುತಿನ ಮೇಡಮ್ ಹತ್ರ ಸರ್. ನಿಮ್ಮ ಒಂದು ಸಲಹೆ ಒಳ್ಳೇದಿತ್ತು ಸರ್, ನಾವು ಮೋದಿ ಸರ್ಕಾರಕ್ಕೆ ತಿಳಿಸ್ತೇವೆ ಸರ್. ತುಂಬಾ ಧನ್ಯವಾದ ಸರ್.
ಅದೇ.